ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿ ಈಡೇರಿಸಿದ್ದೇ ನಮ್ಮ ಸರ್ಕಾರದ ನಿಜವಾದ ಸಾಧನೆ: ಶಾಸಕ ಭೀಮಣ್ಣ ನಾಯ್ಕ. ಕಾಂಗ್ರೆಸ್ ಸರ್ಕಾರದಿಂದ ಐದುನೂರು ಕೋಟಿ ಮಹಿಳೆಯರಿಗೆ ಸೇವೆ ನೀಡಿದ ಬಸ್ಸಿಗೆ ಪೂಜೆ ಸಲ್ಲಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಚಾತುರ್ಮಾಸ್ಯದ ಸಂದೇಶ ಬಿಡುಗಡೆ ಮಾಡಿದ ಸ್ವರ್ಣವಲ್ಲಿಯ ಹಸಿರು ಶ್ರೀಗಳು. ದಾಸನಕೊಪ್ಪದಲ್ಲಿ ಬಂಗಾರದ ಅಂಗಡಿಗೆ ಕನ್ನ ಹಾಕಿ ಲಕ್ಷಾಂತರ ಬೆಲೆಯ ಚಿನ್ನಾಭರಣ ದೋಚಿರುವ ಕಳ್ಳರು. ಇಂದು ನಿಧನರಾದ ನಿವೃತ್ತ ಶಿಕ್ಷಕಿ ಬೇಸ್ಟಿನ್ ರೋಡ್ರಿಗೇಸ್. ಸಂತೋಷ್ ಶೇಟ್ಗೆ ಒಲಿದು ಬಂದ ಇಂಡಿಯಾ ಸ್ಟಾರ್ ವರ್ಲ್ಡ್ ಪ್ರಶಸ್ತಿ. ಪೌಷ್ಟಿಕ ಆಹಾರ ಮತ್ತು ತಯಾರಿಕಾ ಕೇಂದ್ರಕ್ಕೆ ಭೇಟಿ ನೀಡಿ ಆಹಾರದ ಗುಣಮಟ್ಟದ ಬಗ್ಗೆ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ. ಸಾರ್ವಜನಿಕರ ಒತ್ತಾಸೆಯಂತೆ ಚಿಪ್ಗಿ ರುದ್ರಭೂಮಿಯನ್ನು ಸ್ವಚ್ಛಗೊಳಿಸಿಕೊಟ್ಟ ಕೆರೆ ಹೆಬ್ಬಾರ್. ಪ್ರಾಥಮಿಕ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಮತ್ತು ಫೈಲ್ ವಿತರಣೆ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಸತೀಶ್ ಹೆಗಡೆಯವರ ಕರ್ಮಫಲ ಕಾದಂಬರಿ ಲೋಕಾರ್ಪಣೆಗೊಳಿಸಿದ ಖ್ಯಾತ ಚಲನಚಿತ್ರ ನಟ ಸುಚೇಂದ್ರ ತ್ರಿವೇದಿ. ಅಯ್ಯಪ್ಪ ನಗರದ ಗಣೇಶೋತ್ಸವ ಸಮಿತಿಗೆ ತಮ್ಮ ತಂದೆಯ ಸವಿ ನೆನಪಿಗಾಗಿ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ್ ಶೆಟ್ಟಿ. ಕೆಎಸ್ಆರ್ಟಿಸಿಗೆ ಗ್ರಹಣ ಹಿಡಿದಿದೆ ಎಂದ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಕುಮಾರವ್ಯಾಸ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ವಿಮಲಾ ಭಾಗವತ್. ಕೊಳೆತು ನಾರುತ್ತಿರುವ ಕುಳುವೆ ರಸ್ತೆ, ಮೌನ ವಹಿಸಿರುವ ಸಂಬಂಧಿಸಿದ ಅಧಿಕಾರಿಗಳು. ದಾಸನಕೊಪ್ಪದಲ್ಲಿ ಜೀವನ ಚಂದ್ರಹಾಸ್ ಶೇಟ್ ಇವರಿಗೆ ಸೇರಿದ ವಿಘ್ನೇಶ್ವರ ಹೆಸರಿನ ಬಂಗಾರದ ಅಂಗಡಿಯಲ್ಲಿ ಕಳ್ಳತನ ಎಸಗಿರುವ ಕಳ್ಳರು ಕೌಂಟರ್ನಲ್ಲಿಡಲಾಗಿದ್ದ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ಬೆಲೆಯ ಬಂಗಾರದ ಮೂಗುಬಟ್ಟು, ಬೆಳ್ಳಿಯ ಆಭರಣಗಳಾದ ಹದಿನೆಂಟು ಸಾವಿರ ರೂಪಾಯಿ ಬೆಲೆಯ ಎರಡ್ನೂರು ಗ್ರಾಂ ಕಾಲುಗುಂಡು, ಸುಮಾರು ಹದಿಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯ ನೂರ ಐವತ್ತು ಗ್ರಾಂ ಕಾಲು ಪಿಲ್ಲಿ, ಸುಮಾರು ನಲವತ್ತೈದು ಸಾವಿರ ರೂಪಾಯಿ ಬೆಲೆಯ ಏಳ್ನೂರ ಐವತ್ತು ಗ್ರಾಂ ಹಳೆ ಬೆಳ್ಳಿಯ ಆಭರಣ, ಸುಮಾರು ಒಂದು ಪಾಯಿಂಟ್ ಹದಿನೇಳು ಲಕ್ಷ ರೂಪಾಯಿ ಬೆಲೆಯ ಒಂದು ಪಾಯಿಂಟ್ ಐವತ್ತೈದು ಕೆಜಿ ಬೆಳ್ಳಿಯ ಆಭರಣ ಕದ್ದೊಯ್ದರೆ, ಈ ಅಂಗಡಿಯ ಪಕ್ಕದಲ್ಲಿರುವ ದತ್ತಾತ್ರೇಯ ದೇವಪ್ಪ ಶೇಟಿವರ ಮನೆಯ ಕಳ್ಳತನ ನಡೆಸಿ ಅಲ್ಲಿಯೂ ಕೂಡ ಚಿನ್ನಾಭರಣ ದೋಚಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಬನವಾಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ತನಿಖೆ ನಡೆಸಲಾಗುತ್ತಿದೆ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯ ಫಲಾನುಭವಿಗಳು ಐದುನೂರು ಕೋಟಿ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ವತಿಯಿಂದ ಆಯೋಜಿಸಿದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬಸ್ಗೆ ಪೂಜೆ ಸಲ್ಲಿಸುವ ಮೂಲಕವಾಗಿ ಚಾಲನೆ ನೀಡಿದರು. ನಂತರ ಬಸ್ ನಿಲ್ದಾಣದ ಆವರಣದಲ್ಲಿ ಆಯೋಜಿಸಿದ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರಾದ ಡಿಎನ್ ಗಾಂವ್ಕರ್, ತಾಲೂಕಾ ಅಧ್ಯಕ್ಷರಾದ ಉಲ್ಲಾಸ್ ಶಾನ್ಬಾಗ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ತಾಲೂಕಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಸುಜಾತಾ ಸಿದ್ದಿ, ಪರಿಶಿಷ್ಟ ಪಂಗಡ ಅಧ್ಯಕ್ಷರಾದ ನರ್ಮದಾ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ವಿಎಸ್ ಭಟ್, ನಿಕಟಪೂರ್ವ ಅಧ್ಯಕ್ಷರಾದ ಎನ್ಕೆ ಭಟ್, ಮಹಿಳಾ ಕಾಂಗ್ರೆಸ್ ಪೂಜಾ ನೇತ್ರೇಕರ್, ಸರಸ್ವತಿ ಗುನ್ಗಾ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲೊಂದಾದ ನಾರಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಉಚಿತವಾಗಿ ಟಿಕೆಟ್ ನೀಡುವುದರ ಮೂಲಕ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಯ ಆರಂಭದಿಂದ ಇಲ್ಲಿಯವರೆಗೆ ಸುಮಾರು ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಈ ಯೋಜನೆಯಿಂದ ಬಹಳಷ್ಟು ಮಹಿಳೆಯರು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆಂದು ಹೇಳಿದರು. ಈ ಸಂದರ್ಭದಲ್ಲಿ ಡಿಸಿ ಬಸವರಾಜ ಅಮ್ಮನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್ ಇತರರು ಉಪಸ್ಥಿತರಿದ್ದರು.
ಸದ್ಬಳಕೆಯನ್ನ ಮಾಡ್ತಾ ಇರುವಂಥದ್ದು ಮತ್ತು ನಮ್ಮ ಸಿರ್ಸಿ ಡಿವಿಷನ್ ಹದಿಮೂರು ಕೋಟಿಗೂ ಹೆಚ್ಚು ಇವತ್ತು ತಾಯಂದಿರಿಗೆ ಅದನ್ನು ಉಪಯೋಗ ಮಾಡಿದ್ದಾರೆ ಅಂತಂದ್ರೆ ಎಷ್ಟು ಮಹತ್ವ ನಮ್ಮ ತಾಯಂದಿರಿಗೆ ಇತ್ತು ಅನ್ನೋದೊಂದು ವ್ಯಕ್ತಿ ತೋರಿಸ್ತದೆ. ಈಗ ಹಾಗಾಗಿ ಇವತ್ತು ವಿರೋಧ ಪಕ್ಷ ಹೇಳ್ತಾ ಇದ್ದಾರೆ, ಅನೇಕ ರೀತಿಯ ಮಾತನ್ನು ಮಾತನ್ನ ಹೇಳಿರುವಂಥದ್ದು ನಾವೆಲ್ಲರೂ ಕೂಡ ಕೇಳ್ತಿದ್ದೀವಿ. ಅವರ ಅವಧಿಯಲ್ಲಿ ಒಂದು ಬಸ್, ಹೊಸ ಬಸ್ಸನ್ನು ತಗೊಳ್ಳೋಕೆ ಆಗ್ತದೆ. ಆದ್ರೆ ಇವತ್ತು ರಾಜ್ಯದಲ್ಲಿ ಇವತ್ತು ಸಾವಿರಾರು ಹೊಸ ಬಸ್ಸುಗಳನ್ನು ಖರೀದಿ ಮಾಡುವ ಮುಖಾಂತರ ನಮ್ಮ ಡಿವಿಷನ್ ಕೂಡ ಸಾಕಷ್ಟು ಬಸ್ಸುಗಳನ್ನು ಕೊಟ್ಟು ಒಳ್ಳೆ ರೂಟ್ಗಳಲ್ಲಿ ರೂಟ್ಗಳಲ್ಲಿ ಕೂಡ ಅವಕಾಶವನ್ನ ಇವತ್ತು ಕೂಡ ನಾನು ವಿಶೇಷ ಮಾತನಾಡಿದೆ. ಇನ್ನು ಬೇರೆ ಬೇರೆ ಕಡೆ ಎಷ್ಟೆಷ್ಟು.
ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನ ಪ್ರಕಟಿಸಿರುವ ಚಾತುರ್ಮಾಸ್ಯ ಸಂದೇಶ ಕರಪತ್ರವನ್ನು ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಬಿಡುಗಡೆಗೊಳಿಸಿದರು. ಕೃಷಿ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆರ್ ಎನ್ ಹೆಗಡೆ ಉಳಿಕೊಪ್ಪ ಮತ್ತು ಕಾರ್ಯದರ್ಶಿ ಸುರೇಶ್ ಹೆಗಡೆ ಅಕ್ಕಿಮನೆ ಉಪಸ್ಥಿತರಿದ್ದರು. ಸರ್ಕಾರಿ ಕೆಲಸದ ಒತ್ತಡದ ನಡುವೆಯೂ ತಮ್ಮ ಬಾಲ್ಯದ ಅನುಭವವನ್ನು ಕಾದಂಬರಿ ರೂಪದಲ್ಲಿ ಬರೆದಿರುವ ಸತೀಶ್ ಹೆಗಡೆಯವರ ಕಾದಂಬರಿ ಫಲ ನೀಡಬೇಕೆಂದರೆ ಮೊದಲು ಓದುಗರು ಈ ಕಾದಂಬರಿಯನ್ನು ಓದಿ ಅವರಿಂದ ಮತ್ತೊಂದು ಕಾದಂಬರಿ ಬರೆಯಲು ಉತ್ತೇಜನ ನೀಡುವಂತಾಗಬೇಕೆಂದು ಸುಚೇಂದ್ರ ಪ್ರಸಾದ್ ತ್ರಿವೇದಿ ಕಾದಂಬರಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ತೋಟಗಾರಿಕಾ ಇಲಾಖೆಯು ಉಪನಿರ್ದೇಶಕ ಬಿಪಿ ಸತೀಶ್ ವಹಿಸಿದ್ದರು. ಸಭೆಯಲ್ಲಿ ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ಐನಕೈ, ಖ್ಯಾತ ವಿಮರ್ಶಕ ಸುಬ್ರಾಯ್ ಭಟ್ ಮತ್ತಿಹಳ್ಳಿ, ಹಿರಿಯ ಸಾಹಿತಿ ಎಸ್ ಎಸ್ ಭಟ್, ಕಾದಂಬರಿ ಪ್ರಕಾಶಕಿ ಸವಿತಾ ಯಾಜಿ ಉಪಸ್ಥಿತರಿದ್ದರು. ಉಪನ್ಯಾಸಕ ನಾರಾಯಣ್ ಭಾಗವತ್ ನಿರ್ವಹಣೆ, ಪತ್ರಕರ್ತ ರಾಘವೇಂದ್ರ ಬೆಟಕೊಪ್ಪ ಸ್ವಾಗತ ಮಾಡಿದರು.
ಮುಂದೆ ಯಾವುದೇ ಕೆಲಸವೂ ಆಗುವುದಿಲ್ಲ, ಇರುವುದಿಲ್ಲ ಅನ್ನೋ ಮಾತಿದೆಯಲ್ಲ, ಅದರಂತೆ ಗಮನಿಸಿದಾಗ ಹೊಳೆ ಸಾಲಿನ ವಿಸ್ಮಯ ಅಂತ ಕರೆದಿದ್ದಾರೆ. ವಿಸ್ಮಯ ಅರ್ಥವಾಗುತ್ತೆ, ಕೃತಿಕಾರರ ತನ್ಮಯ ಆಗಿರೋದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡೋಲ್ಲ. ಒಂದು ಸಾಹಿತ್ಯ ಸೃಷ್ಟಿಗೆ ತದೇಕ ಚಿತ್ತರಾಗಬೇಕಾಗತ್ತೆ, ತನ್ಮಯರಾಗಬೇಕಾಗತ್ತೆ, ತಲ್ಲೀನರಾಗಬೇಕಾಗತ್ತೆ. ಕೃತಿಕಾರರೇ ಹೇಳೋ ಹಾಗೆ ಸಾಹಿತ್ಯ ಸೃಷ್ಟಿ ಆ ಕೃತಿಕಾರರ ತುಮುಲ, ತಹತಹ, ತಾಕಲಾಟ, ತವಕ ಇವೆಲ್ಲವುಗಳ ಉಣಬಡಿಸೋದಕ್ಕೆ ಬೇಕಾಗಿರುವಂಥ ಸಂವಹನ ಸಾಧನವಾಗುತ್ತೆ. ಸಾಹಿತ್ಯ ಲೋಕದಲ್ಲಿ ಸಹಿತವಾದ್ದೇ ಆಗಬೇಕು ಅನ್ನೋ ನಿಯಮ ನಮ್ಮಲ್ಲಿ ಅನೇಕ ಕಾರಣಗಳಿಗಾಗಿ ವ್ಯಷ್ಟಿ ಪ್ರಜ್ಞೆಯ ಸಾಹಿತ್ಯ ನಿರ್ಮಾಣ ಆಗಿರೋದನ್ನು ನೋಡ್ತೇವೆ. ಆದರೆ ಸಮಷ್ಟಿ ಪ್ರಜ್ಞೆಯ ಸಾಹಿತ್ಯ ಅಂತ ನಿರ್ಮಾಣ ಅದು ಸಹಿತವಾದ, ಪುರೋಹಿತ ಅಂತ ಕರೆದಾಗ ಪುರದ ಹಿತವನ್ನು ಕಾಪಾಡುವಂಥದ್ದು ಅನ್ನೋ ಮಾತು ಹೇಗಿದೆಯೋ ಹಾಗೆ ಸಹಿತವಾದ ಸಾಹಿತ್ಯವೇನಿದೆ ಅದು ಸಮಷ್ಟಿಗೆ ದಕ್ಕುವಂತಾಗಬೇಕು, ಸಮಷ್ಟಿ ಒಪ್ಪುವಂತಾಗಬೇಕು ಅನ್ನೋ ಮಾತೊಂದು ಅಲಿಖಿತ ನಿಯಮವಾಗಿ ನಮಗೆ ದಕ್ಕುತ್ತೆ. ಒಬ್ಬ ಆಡಳಿತದ ಯಂತ್ರದ ಭಾಗವಾಗಿರುವಂಥವರು ಸಾಹಿತ್ಯವೇತ್ತರೂ ಆಗಬೇಕು ಅನ್ನೋ ಕನವರಿಕೆ ಇದೆಯಲ್ಲ, ಅದು ವಿಶೇಷ ಮತ್ತು ಗಮನೀಯ ಅಂತ ನನಗನ್ಸುತ್ತೆ. ಮುಳುಗಿ ಹೋಗಿರ್ಬೋದಾದಂಥ ಅವರವರ ಕಡತಗಳಲ್ಲಿ ಮುಳುಗಿ ಹೋಗುವುದಾದಂಥ ಪ್ರಸಂಗದಿಂದ ದೂರವಾಗಿ ಪ್ರ ಅನ್ನೋದೊಂದು ಉಪಸರ್ಗ, ಸಂಘ, ಅದು ಬಹಳ ಮುಖ್ಯ. ಪದಚ್ಛೇದವಾದಾಗ ಅರ್ಥ ವ್ಯತ್ಯಾಸ ಹೇಗಾಗುತ್ತೋ ಪ್ರಸಂಗದಲ್ಲಿಯೂ ಸಹ ಪ್ರ ಉಪಸರ್ಗವಾಗಿ ಅವರು ಹಿಡಿದದ್ದು ಸಾಹಿತ್ಯದ ಸಂಘವನ್ನು, ಕಟ್ಟಿಕೊಂಡದ್ದು ಇಂಥ ಓದುಗ ಸಂಘವನ್ನು. ಒಂದು ಅಲ್ಪ ಪ್ರಾಣ ಮಹಾಪ್ರಾಣದ ಮಟ್ಟಿಗೆ ಅರ್ಥ ವ್ಯತ್ಯಾಸವೇ ಆಗ್ಬಿಡುತ್ತೆ ಅನ್ನೋದಾದರೆ, ನಾವು ಆಗಲೇ ಹೇಳ್ಕೊಂಡ ಶ್ಲೋಕ, ಆಗಲೇ ಹೇಳ್ಕೊಂಡ ವಾಂಗ್ಮಯದ ಹಾಗೆ.
ಶಿರ್ಸಿಕಾ ಮಹಾರಾಜ್ ಎಂದೇ ಕರೆಯಲ್ಪಡುವ ಅಯ್ಯಪ್ಪ ನಗರದ ಗಣಪತಿ ಮೂರ್ತಿಯ ಪ್ರತಿಷ್ಠಾಪನೆಗೆ ಟ್ರಾಲಿಯನ್ನು ತಯಾರಿಸಲಾಗುತ್ತಿದ್ದು, ಇದಕ್ಕೆ ಒಂದು ಲಕ್ಷ ರೂಪಾಯಿ ಸಹಾಯಧನವನ್ನು ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ತಮ್ಮ ತಂದೆ ಹಾಗೂ ಶ್ರೀ ಭೂತೇಶ್ವರ ಸಹಕಾರಿ ಪತ್ತಿನ ಸಂಘದ ಸಂಸ್ಥಾಪಕ ದಿವಂಗತ ವಸಂತ್ ಶೆಟ್ಟಿಯವರ ನೆನಪಿನಲ್ಲಿ ದೇಣಿಗೆ ನೀಡಿದರು. ಕಳೆದ ವರ್ಷ ಹದಿಮೂರು ಅಡಿ ಎತ್ತರದ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಜಿಲ್ಲೆಯಲ್ಲೇ ಅತಿ ಎತ್ತರದ ಮೂರ್ತಿ ಮಾಡಿದ್ದ ಅಯ್ಯಪ್ಪ ನಗರದ ಶಿರ್ಸಿಕಾ ಮಹಾರಾಜ್ ಶ್ರೀ ಗಜಾನನೋತ್ಸವ ಸಮಿತಿಯಿಂದ ಈ ಬಾರಿ ಹದಿನೈದು ಅಡಿ ಎತ್ತರದ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಟ್ರಾಲಿಯನ್ನು ಸಹ ನಿರ್ಮಾಣ ಮಾಡಲಾಗಿದ್ದು, ಅದಕ್ಕೆ ವಿನಾಯಕ್ ಶೆಟ್ಟಿ ತಮ್ಮ ಸೇವೆಯನ್ನು ನೀಡಿದ್ದಾರೆ. ಭಾನುವಾರ ಅಯ್ಯಪ್ಪ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮಿತಿಯ ಪ್ರಮುಖರಿಗೆ ವಿನಾಯಕ್ ಶೆಟ್ಟಿ ಒಂದು ಲಕ್ಷ ರೂಪಾಯಿ ಚೆಕ್ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಸಮಿತಿಯಿಂದ ವಿನಾಯಕ್ ಶೆಟ್ಟಿ ಅವರ ಸೇವೆಯನ್ನು ಶ್ಲಾಘಿಸಲಾಯಿತು. ಈ ವೇಳೆ ಶಿರ್ಸಿಕಾ ಮಹಾರಾಜ್ ಶ್ರೀ ಗಜಾನನೋತ್ಸವ ಸಮಿತಿಯ ಪ್ರಮುಖರು ಇದ್ದರು.
ಶಿರಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅತ್ಯುತ್ತಮ ಶಿಕ್ಷಕಿಯಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ಬೆಸ್ಟಿನ್ ನಿಕ್ಲಾವ್ ರೋಡ್ರಿಗೇಸ್ ಅವರು ಇಂದು ಬೆಳಿಗ್ಗೆ ನಿಧನರಾಗಿದ್ದಾರೆ. ಮರಾಠಿಕೊಪ್ಪದ ನಿತ್ಯಾನಂದ ಮಠ ರಸ್ತೆಯ ನಿವಾಸಿಯಾಗಿದ್ದ ಮೃತರು ಓರ್ವ ಪುತ್ರ, ಈರ್ವರು ಪುತ್ರಿಯರು ಹಾಗೂ ಬಂಧು ಬಳಗದವರನ್ನು ಬಿಟ್ಟು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆಯು ಜುಲೈ ಹದಿನೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಡಾನ್ ಬೋಸ್ಕೋ ಚರ್ಚ್ನಲ್ಲಿ ನೆರವೇರಲಿದೆ ಎಂದು ಮೃತರ ಕುಟುಂಬದ ಮೂಲದವರು ತಿಳಿಸಿದ್ದಾರೆ. ಪರಿಶ್ರಮದಿಂದ ಮತ್ತು ಹಿಡಿದ ಗುರಿಯಿಂದ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಎಂದು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಜೆಡಿಎಸ್ ಮುಖಂಡರಾದ ಉಪೇಂದ್ರ ಪೈ ಇಂದು ಶಿರಸಿ ನಗರದ ಪ್ರೋಗ್ರೆಸಿವ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹಿರಿಯ ಪ್ರಾಥಮಿಕ ಹಾಗೂ ಕಾಲೇಜು ಮಕ್ಕಳಿಗೆ ನೋಟ್ಬುಕ್ ಹಾಗೂ ಫೈಲ್ ವಿತರಿಸಿ ಮಾತನಾಡಿದರು.
ಹಾಗಾಗಿ ಆವಾಗ ಮಾತ್ರ ನಾವು ಸ್ವಚ್ಛವಾದಂಥ ವಾತಾವರಣ ಜೊತೆಯಲ್ಲಿ, ಸ್ವಚ್ಛವಾದ ನಮ್ಮ ಮಾತಿನ ಜೊತೆಯಲ್ಲಿ, ನಮ್ಮ ನಡತೆಯನ್ನು ಕೂಡ ನಾವು ಬಹಳ ಸ್ವಚ್ಛವಾಗಿ ಇನ್ನೊಬ್ಬರ ಜೊತೆಯಲ್ಲಿ ಬೆರೆತು ಇನ್ನೊಬ್ಬರಿಗೆ ಏನಾದರೂ ಒಳ್ಳೆಯ ನಾಲ್ಕು ವಿಚಾರಗಳು ಹೇಳಲಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನು ಅರಿತುಕೊಂಡು ತಾವು ತಮ್ಮ ಜೀವನ ನಡೆಸುವ ಜೊತೆಯಲ್ಲಿ ಮೊದಲನೇದಾಗಿ ನಮಗಿರಬೇಕಾದಂಥ ಅಭಿಮಾನ ದೇಶ, ನಂತರ ಧರ್ಮ, ಹೌದಲ್ಲ? ಭಾಷೆಗಳು ಅವು ಎಷ್ಟೇ ಇರ್ಬೋದು, ಒಂಬತ್ತು ಭಾಷೆ ಅಂತಾರೆ.
ಶಿರಸಿಯ ರಾಮನ್ಬೈಲ್ನ ಸಂತೋಷ ಸತ್ಯನಾರಾಯಣ್ ಶೇಟ್ ಇವರಿಗೆ ಇಂಡಿಯಾ ಸ್ಟಾರ್ ವರ್ಲ್ಡ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಸ್ಟಾರ್ ಫ್ಯಾಷನ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ದೊರೆತಿದೆ. ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಕೊಡುಗೆ ನೀಡಿದ ವ್ಯಕ್ತಿಗಳನ್ನು ಗೌರವಿಸಲು ಸಂಸ್ಥೆ ಆನ್ಲೈನ್ ಪ್ರಶಸ್ತಿ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ವಾಯುಯಾನ ಕ್ಷೇತ್ರದಲ್ಲಿಯ ಶ್ಲಾಘನೀಯ ಕೆಲಸಕ್ಕಾಗಿ ಕರ್ನಾಟಕದಿಂದ ಸಂತೋಷ್ ಅವರಿಗೆ ಈ ಪ್ರಶಸ್ತಿ ದೊರೆತಿದೆ. ಈ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ ಸಂಸ್ಥೆಯು ಸಂತೋಷ್ ಅವರ ಕಾರ್ಯ ಕೊಂಡಾಡಿದ್ದು, ಈ ಮನ್ನಣೆ ವಾಯುಯಾನ ಕ್ಷೇತ್ರದಲ್ಲಿ ಹೊಸ ಮೈಲುಗಲ್ಲನ್ನು ತಲುಪಲು ಸಾಧ್ಯ ಎಂದಿದೆ. ಸಂತೋಷ್ ಅವರು ಶಿರಸಿ ರಾಮನ್ಬೈಲ್ನ ಸತ್ಯನಾರಾಯಣ್ ಶೇಟ್ ಮತ್ತು ನಾಗರತ್ನ ದಂಪತಿಗಳ ಪುತ್ರ ಆಗಿದ್ದಾರೆ. ಶಾಸಕರಾದ ಭೀಮಣ್ಣ ನಾಯ್ಕ ಅವರಿಂದು ಸಿದ್ದಾಪುರ ಮತ್ತು ಶಿರಸಿ ತಾಲೂಕು ಎಂಎಸ್ಪಿಎಸ್ ಮಹಿಳಾ ಪೂರಕ ಪೌಷ್ಟಿಕ ಆಹಾರ ತರಬೇತಿ ಹಾಗೂ ತಯಾರಿಕಾ ಕೇಂದ್ರ ಗೌಡಳ್ಳಿ ಇಲ್ಲಿ ಭೇಟಿ ನೀಡಿ ಅಂಗನವಾಡಿ ಮಕ್ಕಳಿಗೆ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಸರ್ಕಾರದಿಂದ ಸಿಗುವ ಆಹಾರ ಪದಾರ್ಥಗಳ ಗುಣಮಟ್ಟ, ಪ್ಯಾಕಿಂಗ್, ತೂಕ, ಸ್ವಚ್ಛತೆ ಮುಂತಾದವುಗಳನ್ನು ಗಮನಿಸಿಯೇ ಅಂಗನವಾಡಿ ಕೇಂದ್ರಗಳಿಗೆ ಕಳುಹಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು.
ಪ್ಯಾಕಿಂಗ್ ಎಷ್ಟು
ಟೋಟಲ್ ಹನ್ನೊಂದು ಐಟಮ್ ಇದೆ ಸರ್. ಹನ್ನೊಂದು ಐಟಮು ಈ ಥರ ಪ್ಯಾಕ್ ಮಾಡ್ತೀವಿ.
ಹ್ಞೂ
ಎರಡು ಕೆ ಜಿ ಮುನ್ನೂರು ಗ್ರಾಮ್ ಇಲ್ಲಿ ಬರ್ತದೆ ಎರಡು ಕೆ ಜಿ ಮುನ್ನೂರು ಗ್ರಾಮ್ ಪ್ಯಾಕ್ ಮಾಡಿದ್ದನ್ನು
ಹ್ಞೂ
ಇದು ಎರಡು ಮದರು.
ಇಲ್ಲಿ ಇಲ್ಲೇ ಪ್ಯಾಕಿಂಗ್ ಅಥವಾ ಅಲ್ಲಿ?
ನಾವಿಲ್ಲೇ ಮಾಡ್ತೀವಿ ಸರ್, ಇಲ್ಲೇ ಪ್ಯಾಕಿಂಗ್.
ಇಲ್ಲೇ ಪ್ಯಾಕಿಂಗ್ ಮಾಡಿ.
ಹಾಂ, ಇದು ಇಪ್ಪತ್ತೈದು ಕೆ ಜಿ ಬ್ಯಾಗಲ್ಲಿ ರಾ ಮೆಟೀರಿಯಲ್ ಬರ್ತದೆ.
ಹ್ಞೂ
ನಾವು ಇದನ್ನು ಇಲ್ಲಿ ಪ್ಯಾಕ್, ಎಲ್ಲ ಐಟಮ್ ಬೇರೆ ಬೇರೆ ಇದೆ ಸರ್.
ಶಿರಸಿ ವಿಭಾಗದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳು ಪದೇ ಪದೇ ಕೆಟ್ಟು ನಿಲ್ಲುತ್ತಿವೆ, ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ. ಎಷ್ಟೇ ಮನವಿ ಮಾಡಿದರೂ ಸಹ ಈ ಕುರಿತು ಸಂಬಂಧಪಟ್ಟವರು ಸರಿಯಾದ ಕ್ರಮ ಕೈಗೊಳ್ಳುತ್ತಿಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಬಂದಾಗಿನಿಂದ ಕೆಎಸ್ಆರ್ಟಿಸಿಗೆ ಗ್ರಹಣ ಗ್ರಹಚಾರ ಹಿಡಿದಿದೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ನೀಡಿದ ನಂತರದಲ್ಲಿ ಕೆಎಸ್ಆರ್ಟಿಸಿ ಸಮಸ್ಯೆಗಳಿಂದ ತುಂಬಿಕೊಂಡಿದೆ. ಬಸ್ಗಳು ಸರಿಯಾದ ನಿರ್ವಹಣೆ ಇಲ್ಲದೆ ಅಲ್ಲಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಎಷ್ಟೋ ಗ್ರಾಮೀಣ ಪ್ರದೇಶದ ಬಸ್ಗಳು ವಾರದಲ್ಲಿ ಮೂರು ದಿನ ಕೆಟ್ಟು ನಿಲ್ಲುತ್ತಿವೆ. ಈ ಕೂಡಲೇ ಎಲ್ಲಾ ಸಮಸ್ಯೆಗಳನ್ನು ವಾರದೊಳಗೆ ನಿವಾರಿಸಬೇಕು. ಇಲ್ಲವಾದಲ್ಲಿ ಎಲ್ಲಾ ಗ್ರಾಮಸ್ಥರ ವಿದ್ಯಾರ್ಥಿಗಳ ಜೊತೆಗೂಡಿ ಬೃಹತ್ ಹೋರಾಟವನ್ನು ಕೈಗೊಳ್ಳಲಾಗುವುದು ಎಂದು ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ.
ಸಿ ಅವರ ಕಚೇರಿ ಕಚೇರಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಗ್ಯಾರಂಟಿ ಯೋಜನೆ ಅಂತ ಯಾವಾಗ ಬಂತೋ ಅವತ್ತಿನಿಂದ ನಮ್ಮ ಆಸ್ತಿಯಾದಂತಹ ಈ ಕೆ ಎಸ್ ಆರ್ ಟಿ ಸಿಗೆ ಗ್ರಹಚಾರ ಗ್ರಹಣ ಹಿಡೀತು. ಬಸ್ ಫ್ರೀ ಮಾಡಿದ್ರು, ಮೇಂಟೆನೆನ್ಸ್ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ನಾನೇ ಸ್ವಲ್ಪ ತಿಂಗಳುಗಳ ಹಿಂದೆ ಪತ್ರಿಕಾ ಮಿತ್ರರೊಂದಿಗೆ ಬಂದೆ. ಬಂದು ಡಿ ಸಿ ಅವ್ರ ಹತ್ರ ಕೇಳಿದೆ, ಏನ್ ಸ್ವಾಮಿ ಸಿದ್ದಾಪುರದಲ್ಲಿ ದಿನಕ್ಕೊಂದು ಬಸ್ಸು ಸೈಡಿಗೆ ಬೀಳ್ತಾ ಇದೆ, ಏನ್ ಕತೆ ಸ್ವಾಮಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೌದ್ರಿ ಇಲ್ಲಿ ಮೆಕ್ಯಾನಿಕ್ ಕೊರತೆ ಇದೆ, ಏನು ಮಾಡೋದು ಅಂತಂದ್ರು. ಏನ್ ಸ್ವಾಮಿ, ಏನು ಮಕ್ಕಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ಇಲ್ಲಿಯ ಈ ಭಾಗದ ಜನರ ಜೊತೆ ಜೀವ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ ನೀವು, ಈ ವಿದ್ಯಾರ್ಥಿಗಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ. ಯಾಕೆ ನಿಮಗೊಂದು ಸರಿಯಾದಂತಹ ಒಂದು ಮೆಕ್ಯಾನಿಕ್ ಇಟ್ಟು ಆ ಬಸ್ ರಿಪೇರಿ ಮಾಡಿ ಕಳಿಸೋದ್ರಿಂದ ಯೋಗ್ಯತೆ ಇಲ್ವಾ? ಇದನ್ನು ನಾವು ಕೇಳಬೇಕಾಗ್ತದೆ ಸರ್ಕಾರಕ್ಕೆ. ನಮ್ಮ ಶಾಸಕರಿಗೂ ಕೂಡ ಈ ಭಾಗದ ಜನ ಹಲವಾರು ಬಾರಿ ಹೋಗಿ ಮನವಿ ಕೊಡ್ತಾರೆ, ಕೇರ್ಲೆಸ್, ಅದ್ರ ಬಗ್ಗೆ ಯಾವುದೇ.
ಶಿರಸಿ ತಾಲೂಕಿನ ಚಿಪ್ಕಿ ಗ್ರಾಮದಲ್ಲಿ ಮರಳಿ ಮಣ್ಣಿಗೆ ಟ್ರಸ್ಟ್ ನಿರ್ವಹಣೆಯಲ್ಲಿರುವ ಹಿಂದೂ ರುದ್ರಭೂಮಿಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಾ ಬಂದಿದೆ. ಈ ರುದ್ರಭೂಮಿಯಲ್ಲಿ ಗಿಡಗಂಟಿಗಳ ಹೆಚ್ಚಳದಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿತ್ತು. ಶಿರ್ಸಿಯಲ್ಲಿ ಜಲ ಸಂರಕ್ಷಣೆ ಮತ್ತು ಸಮಾಜಮುಖಿ ಕೆಲಸಗಳಲ್ಲಿ ಸದಾ ಮುಂಚೂಣಿಯಲ್ಲಿರುವ ಶ್ರೀನಿವಾಸ್ ಹೆಬ್ಬಾರ್ ಅವರು ಇಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ರುದ್ರಭೂಮಿಯ ಸ್ಥಿತಿಯನ್ನು ನೋಡಿ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾದರು. ಇವರ ಈ ಶ್ರಮದ ಫಲವಾಗಿ ಈಗ ರುದ್ರಭೂಮಿ ಗಿಡಗಂಟೆಗಳಿಂದ ಮುಕ್ತವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗಿದೆ. ಕೆರೆ ಹೆಬ್ಬಾರ್ ಅವರ ಈ ಕಾರ್ಯಕ್ಕೆ ಮರಳಿ ಮಣ್ಣಿಗೆ ಟ್ರಸ್ಟ್ ಹಾಗೂ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ. ಗ್ರಾಮೀಣ ಅಭಿವೃದ್ಧಿಗೆ ಸಾಮಾಜಿಕ ಜವಾಬ್ದಾರಿಯೊಂದಿಗೆ ಮುಂದಾಗುತ್ತಿರುವ ಜೀವಜಲ ಕಾರ್ಯಪಡೆಯ ಈ ಪ್ರಯತ್ನ ಇತರರಿಗೆ ಪ್ರೇರಣೆಯಾಗಲಿ ಎಂಬುದು ಎಲ್ಲರ ಆಶಯವಾಗಿದೆ.
ಅಕ್ಷರ ದೀಪ ಫೌಂಡೇಶನ್, ಅಕ್ಷರ ದೀಪ ಪ್ರಕಾಶನ ಗದಗ ಇವರಿಂದ ನೀಡಲಾಗುವ ಕುಮಾರವ್ಯಾಸ ರಾಷ್ಟ್ರೀಯ ಪ್ರಶಸ್ತಿಗೆ ಶಿರಸಿಯ ಪಾರಂಪರಿಕ ವೈದ್ಯರು ಹಾಗೂ ಬಹುಮುಖ ಪ್ರತಿಭೆ ಶ್ರೀಮತಿ ವಿಮಲಾ ಭಾಗವತ್ ಆಯ್ಕೆಯಾಗಿದ್ದಾರೆ. ವಿಮಲಾ ಇವರು ಪಾರಂಪರಿಕ ವೈದ್ಯಕೀಯ ಕ್ಷೇತ್ರಕ್ಕೆ ಸಲ್ಲಿಸುತ್ತಿರುವ ನಿಸ್ವಾರ್ಥ ಸೇವೆಯನ್ನು ಗಮನಿಸಿ ಈ ಪ್ರಶಸ್ತಿ ನೀಡಲಾಗುತ್ತಿದ್ದು, ಪ್ರಶಸ್ತಿ ಪ್ರದಾನ ಸಮಾರಂಭವು ಜುಲೈ ಇಪ್ಪತ್ತರಂದು ಧಾರವಾಡದ ರಂಗಾಯಣದಲ್ಲಿ ನಡೆಯಲಿದೆ. ಬಹುಮುಖ ಪ್ರತಿಭೆ ವಿಮಲಾ ಅವರು ಪಾರಂಪರಿಕ ವೈದ್ಯಕೀಯ ಸೇವೆ ಜೊತೆಗೆ ಯಕ್ಷಗಾನ, ಸಂಗೀತ, ಭಜನೆಯಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇಲ್ಲಿ ಸ್ಮಶಾನ ಇರುವ ಬಗ್ಗೆ ಜನರು ಹೆದರುವುದಿಲ್ಲ. ಆದರೆ ಸ್ಮಶಾನದ ಎದುರಿಗಿನ ರಸ್ತೆಯಲ್ಲಿ ಅನಾಗರಿಕರು ತ್ಯಾಜ್ಯವನ್ನು ತಂದು ಹಾಕುವುದು, ಆ ತ್ಯಾಜ್ಯ ಬಿಡಾಡಿ ನಾಯಿಗಳಿಗೆ ಆಹಾರವಾಗಿ ಆ ನಾಯಿಗಳು ರಸ್ತೆಯಲ್ಲಿ ಸಂಚರಿಸುವ ಜನರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅಪಾಯ ತಂದೊಡ್ಡುತ್ತಿರುವುದಕ್ಕೆ ಹೆದರುತ್ತಿದ್ದಾರೆ. ಹೌದು, ಶಿರಸಿ ತಾಲೂಕಿನ ಕುಳುವೆ ರಸ್ತೆಯಲ್ಲಿ ಇಂತಹದೊಂದು ಭಯಾನಕ ವಾತಾವರಣ ಸೃಷ್ಟಿಯಾಗಿದೆ. ತ್ಯಾಜ್ಯ ಬಿಸಾಕುವ ಸ್ಥಳ ನಗರಕ್ಕೆ ಮತ್ತು ಕುಳುವೆ ಪಂಚಾಯಿತಿಗೆ ಹತ್ತಿರವಾಗಿದೆ. ಆದರೆ ಜನರ ಹಿತದೃಷ್ಟಿಯಿಂದ ಇಬ್ಬರು ತ್ಯಾಜ್ಯ ತಂದು ಹಾಕುವವರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲಿ ಕುರಿ, ಕೋಳಿ, ಮೀನು, ತರಕಾರಿ ಹಾಗೂ ಪ್ಲಾಸ್ಟಿಕ್ ಮತ್ತು ಗಾಜಿನ ಬಾಟಲಿಯಂತಹ ತ್ಯಾಜ್ಯದ ಜೊತೆಗೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ತ್ಯಾಜ್ಯಗಳನ್ನು ತಂದು ಹಾಕುತ್ತಿದ್ದಾರೆ. ಇಂತಹ ಅನಾಗರಿಕರನ್ನು ಮೊದಲು ಕಂಡುಹಿಡಿದು ಮುಲಾಜಿಲ್ಲದೆ ದಂಡ ವಿಧಿಸಬೇಕು. ಮನೆ ಮನೆ ತ್ಯಾಜ್ಯ ಸಂಗ್ರಹಿಸಲು ವಾಹನಗಳು ಎಲ್ಲರ ಮನೆ ಬಾಗಿಲಿಗೆ ಹೋಗುತ್ತಿದ್ದರೂ ಕೆಲವು ಅವಿವೇಕಿ ಜನರು ವಾಹನಗಳಿಗೆ ತ್ಯಾಜ್ಯ ನೀಡದೆ ಕದ್ದು ಮುಚ್ಚಿ ಇಲ್ಲಿಗೆ ತಂದು ಎಸೆಯುತ್ತಿದ್ದಾರೆ. ಇದರಿಂದ ಈ ರಸ್ತೆಯಲ್ಲಿರುವ ಶುದ್ಧ ಪರಿಸರ ಗೊಬ್ಬು ನಾರುತ್ತಿದ್ದು, ಬಿಡಾಡಿ ನಾಯಿಗಳಂತೂ ದಿನನಿತ್ಯದ ಆಹಾರ ಸಿಗುವ ಮನೆಯಂತಾಗಿದೆ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಅಲ್ಲೀಗ ಸಂಗ್ರಹವಾಗಿರುವ ತ್ಯಾಜ್ಯವನ್ನು ವಿಲೇವಾರಿ ಮಾಡಿ ಶುದ್ಧ ಪರಿಸರ ಕಾಪಾಡುವಲ್ಲಿ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.